ಓಂ ಶಾಂತಿ. ದಿನಾಂಕ 27.1.2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಯಾವಾಗ ಕರ್ಮಾತೀತ ಸ್ಥಿತಿ ಆಗುತ್ತೀರೋ ಆಗ ವಿಷ್ಣುಪುರಿಗೆ ಹೋಗುತ್ತೀರಿ. ಗೌರವಾನ್ವಿತ ತೇರ್ಗಡೆ ಆಗುವಂತಹ ಮಕ್ಕಳೇ ಕರ್ಮಾತೀತರಾಗುತ್ತಾರೆ. ಪ್ರಶ್ನೆ: ನೀವು ಮಕ್ಕಳ ಮೇಲೆ ಇಬ್ಬರು ತಂದೆ ಯಾವ ಶ್ರಮ ಪಡುತ್ತಾರೆ? ಉತ್ತರ: ಮಕ್ಕಳೇ ಸ್ವರ್ಗಕ್ಕೆ ಯೋಗ್ಯರಾಗಿ ಸರ್ವಗುಣ ಸಂಪನ್ನ 16 ಕಲಾ ಸಂಪೂರ್ಣರನ್ನಾಗಿ ಮಾಡಲು ಬಾಪ್ದಾದ ಇಬ್ಬರೂ ಶ್ರಮ ಪಡುತ್ತಾರೆ. ನಿಮಗೆ ಇದೊಂದು ರೀತಿ ಡಬಲ್ ಇಂಜನ್ ಸಿಕ್ಕಿದೆ. ಇಂತಹ ವಂಡರ್ಫುಲ್ ವಿದ್ಯೆಯನ್ನು ಓದಿಸುತ್ತಾರೆ. ಅದರಿಂದ ನೀವು 21 ಜನ್ಮದ ಚಕ್ರಾಧಿಪತ್ಯವನ್ನು ತೆಗೆದುಕೊಳ್ಳುತ್ತೀರಿ. ಹಾಡು: ಬಾಲ್ಯತನದ ದಿನವನ್ನು ಮರೆಯಬೇಡಿ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳು ಹಾಡನ್ನು ಕೇಳಿದಿರಿ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಇಂತಿಂತಹ ಹಾಡಿನ ಸೆಲೆಕ್ಷನ್ ಮಾಡಲಾಗಿದೆ. ಮನುಷ್ಯ ಚಕಿತರಾಗುತ್ತಾರೆ, ಇವರೇನು ನಾಟಕದ ರೆಕಾರ್ಡ್ನ ಮೇಲೆ ವಾಣಿಯನ್ನು ನುಡಿಸುತ್ತಾರೆ ಎಂದು. ಇದು ನಂತರ ಯಾವ ಪ್ರಕಾರದ ಜ್ಞಾನ ಆಗಿದೆ? ಶಾಸ್ತ್ರ, ವೇದ, ಉಪನಿಷತ್ತು ಇತ್ಯಾದಿಯನ್ನು ಬಿಟ್ಟಿದ್ದಾರೆ. ಈಗ ರೆಕಾರ್ಡ್ನ ಮೇಲೆ ವಾಣಿ ನಡೆಯುತ್ತದೆ. ಇದು ಸಹ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ನಾವು ವಿಶ್ವಪಿತ ತಂದೆಗೆ ಮಕ್ಕಳಾಗಿದ್ದೇವೆ. ಅವರಿಂದ ಅತೀಂದ್ರಿಯ ಸುಖ ಸಿಗುತ್ತದೆ. ಅಂತಹ ತಂದೆಯನ್ನು ಮರೆಯಬಾರದು. ತಂದೆಯ ನೆನಪಿನಿಂದಲೇ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುತ್ತದೆ. ನೆನಪನ್ನು ಬಿಟ್ಟು ಬಿಡುವುದು ಹಾಗೂ ಪಾಪ ಉಳಿದುಕೊಳ್ಳುವುದು ಆ ರೀತಿ ಆಗದಿರಲಿ. ನಂತರ ಪದವಿ ಸಹ ಕಡಿಮೆ ಆಗುತ್ತದೆ. ಅಂತಹ ತಂದೆಯನ್ನಂತೂ ಚೆನ್ನಾಗಿ ನೆನಪು ಮಾಡುವ ಪುರುಷಾರ್ಥ ಮಾಡಬೇಕು. ಉದಾಹರಣೆಗೆ ನಿಶ್ಚಿತಾರ್ಥವಾದರೆ ನಂತರ ಒಬ್ಬರು ಮತ್ತೊಬ್ಬರನ್ನು ನೆನಪು ಮಾಡುತ್ತಾರೆ. ನಿಮ್ಮದು ಸಹ ನಿಶ್ಚಿತಾರ್ಥವಾಗಿದೆ. ನಂತರ ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ಹೊಂದುತ್ತೀರಿ, ಆಗ ವಿಷ್ಣುಪುರಿಗೆ ಹೋಗುತ್ತೀರಿ. ಈಗ ಶಿವಬಾಬಾನೂ ಇದ್ದಾರೆ, ಪ್ರಜಾಪಿತ ಬ್ರಹ್ಮ ಬಾಬಾನೂ ಇದ್ದಾರೆ. ಎರಡು ಇಂಜನ್ ಸಿಕ್ಕಿದೆ. ಒಬ್ಬರು ನಿರಾಕಾರಿ, ಮತ್ತೊಬ್ಬರು ಸಾಕಾರಿ. ಇಬ್ಬರೂ ಶ್ರಮ ಪಡುತ್ತಾರೆ, ಮಕ್ಕಳು ಸ್ವರ್ಗಕ್ಕೆ ಯೋಗ್ಯರಾಗಲಿ ಎಂದು. ಸರ್ವಗುಣ ಸಂಪನ್ನ 16 ಕಲಾ ಸಂಪೂರ್ಣರಾಗಬೇಕು. ಇಲ್ಲಿ ಪರೀಕ್ಷೆಯನ್ನು ಉತ್ತೀರ್ಣ ಮಾಡಬೇಕು. ಈ ವಿಚಾರಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ.
ಈ ವಿದ್ಯೆ ಭವಿಷ್ಯ 21 ಜನ್ಮಗಳಿಗಾಗಿ ಬಹಳ ವಂಡರ್ಫುಲ್ ಆಗಿದೆ. ಉಳಿದ ವಿದ್ಯೆ ಮೃತ್ಯುಲೋಕಕ್ಕಾಗಿ ಇರುತ್ತದೆ. ಈ ವಿದ್ಯೆ ಅಮರ ಲೋಕಕ್ಕಾಗಿ ಇದೆ. ಅದನ್ನು ಓದಲು ಇಲ್ಲಿ ಇದ್ದೀರಲ್ಲವೇ? ಎಲ್ಲಿಯವರೆಗೆ ಆತ್ಮ ಪವಿತ್ರ ಆಗುವುದಿಲ್ಲವೋ ಅಲ್ಲಿಯ ತನಕ ಸತ್ಯುಗಕ್ಕೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಸಂಗಮದಲ್ಲಿಯೇ ಬರುತ್ತಾರೆ. ಇದಕ್ಕಷ್ಟೇ ಪುರುಷೋತ್ತಮ ಕಲ್ಯಾಣಕಾರಿ ಯುಗ ಎನ್ನುತ್ತಾರೆ. ನೀವು ಕವಡೆಯಿಂದ ವಜ್ರದಂತೆ ಆಗುತ್ತಿರುವಾಗ ಶ್ರೀಮತದಂತೆ ನಡೆಯುತ್ತೀರಿ. ಶ್ರೀ ಶ್ರೀ ಎಂದು ಶಿವಬಾಬಾರಿಗಷ್ಟೇ ಹೇಳುತ್ತಾರೆ. ಮಾಲೆಯ ಅರ್ಥವನ್ನೂ ಸಹ ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ಮೇಲೆ ಹೂವು ಶಿವಬಾಬಾ ಇದ್ದಾರೆ. ನಂತರ ಯುಗಲ್ ಅಂದರೆ ಜೋಡಿ ಹೂವು ಇದ್ದಾರೆ. ಪ್ರವೃತ್ತಿ ಮಾರ್ಗ ಅಲ್ಲವೇ? ನಂತರ ಮಣಿಗಳಿವೆ. ಅವರು ವಿಜಯ ಗಳಿಸುವವರಾಗಿದ್ದಾರೆ. ಅವರದ್ದೇ ರುದ್ರಮಾಲೆ, ನಂತರ ವಿಷ್ಣುವಿನ ಮಾಲೆ ಆಗುತ್ತದೆ. ಈ ಮಾಲೆಯ ಅರ್ಥವನ್ನು ಯಾರೊಬ್ಬರೂ ತಿಳಿದಿಲ್ಲ. ತಂದೆ ತಿಳಿಸುತ್ತಾರೆ, ನೀವು ಮಕ್ಕಳು ಕವಡೆಗಳಿಂದ ವಜ್ರದಂತೆ ಆಗಬೇಕು. 63 ಜನ್ಮ ನೀವು ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಿ. ನೀವೀಗ ಒಬ್ಬ ಪ್ರಿಯತಮನ ಪ್ರಿಯತಮೆಯರಾಗಿದ್ದೀರಿ. ಒಬ್ಬ ಭಗವಂತನಿಗೆ ಎಲ್ಲರೂ ಭಕ್ತರಾಗಿದ್ದಾರೆ. ಪತಿಯರ ಪತಿ, ತಂದೆಗೂ ತಂದೆ ಅವರೊಬ್ಬರೇ ಆಗಿದ್ದಾರೆ. ನೀವು ಮಕ್ಕಳನ್ನು ರಾಜರಿಗೂ ರಾಜನನ್ನಾಗಿ ಮಾಡುತ್ತಾರೆ, ಸ್ವಯಂ ಆಗುವುದಿಲ್ಲ. ತಂದೆ ಪದೇ ಪದೇ ತಿಳಿಸುತ್ತಾರೆ, ತಂದೆಯ ನೆನಪಿನಿಂದಲೇ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುತ್ತದೆ. ಸಾಧು ಸಂತರಂತೂ ಆತ್ಮ ನಿರ್ಲೇಪ ಎಂದು ಬಿಡುತ್ತಾರೆ. ತಂದೆ ತಿಳಿಸುತ್ತಾರೆ, ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರವನ್ನು ಆತ್ಮನೇ ತೆಗೆದುಕೊಂಡು ಹೋಗುತ್ತದೆ. ಅವರು ಹೇಳುತ್ತಾರೆ, ಎಲ್ಲಿ ನೋಡಿದರೂ ಎಲ್ಲೆಡೆ ಭಗವಂತನೇ ಭಗವಂತ ಎನ್ನುತ್ತಾರೆ. ಭಗವಂತನದ್ದೇ ಇದೆಲ್ಲ ಲೀಲೆ ಆಗಿದೆ. ಪೂರ್ಣವೇ ವಾಮ ಮಾರ್ಗದಲ್ಲಿ ಕೊಳಕರಾಗುತ್ತಾರೆ. ಇಂತಿಂತಹ ಮತದ ಮೇಲೆ ಲಕ್ಷಾಂತರ ಮನುಷ್ಯ ನಡೆಯುತ್ತಿದ್ದಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಸದಾ ಬುದ್ಧಿಯಲ್ಲಿ ಮೂರು ಧಾಮವನ್ನು ನೆನಪಿಟ್ಟುಕೊಳ್ಳಿ. ಶಾಂತಿಧಾಮ, ಅಲ್ಲಿ ಆತ್ಮಗಳು ಇರುತ್ತವೆ. ಸುಖಧಾಮಕ್ಕಾಗಿ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಿ. ಅರ್ಧ ಕಲ್ಪದ ನಂತರ ದುಃಖಧಾಮ ಶುರುವಾಗುತ್ತದೆ. ಭಗವಂತನಿಗೆ ಹೆವೆನ್ಲಿ ಗಾಡ್ ಫಾದರ್ ಎನ್ನುತ್ತಾರೆ. ಅವರೇನು ಹೆಲ್ ಸ್ಥಾಪನೆ ಮಾಡುವುದಿಲ್ಲ.
ತಂದೆ ಹೇಳುತ್ತಾರೆ, ನಾನಂತೂ ಸುಖಧಾಮವನ್ನೇ ಸ್ಥಾಪನೆ ಮಾಡುತ್ತೇನೆ. ಉಳಿದಂತೆ ಇದು ಸೋಲು ಗೆಲುವಿನ ಆಟ ಆಗಿದೆ. ನೀವು ಮಕ್ಕಳು ಶ್ರೀಮತದಂತೆ ನಡೆದು ಈಗ ಮಾಯಾರೂಪಿ ರಾವಣನ ಮೇಲೆ ಗೆಲುವನ್ನು ಪಡೆಯುತ್ತೀರಿ. ನಂತರ ಅರ್ಧಕಲ್ಪದ ನಂತರ ರಾವಣ ರಾಜ್ಯ ಶುರುವಾಗುತ್ತದೆ. ನೀವು ಮಕ್ಕಳು ಈಗ ಯುದ್ಧದ ಮೈದಾನದಲ್ಲಿದ್ದೀರಿ. ಇದನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ನಂತರ ಅನ್ಯರಿಗೆ ತಿಳಿಸಬೇಕು. ಅಂಧರ ಊರುಗೋಲು ಆಗಿ ಮನೆಯ ದಾರಿಯನ್ನು ತಿಳಿಸಬೇಕು. ಏಕೆಂದರೆ ಎಲ್ಲರೂ ಆ ಮನೆಯನ್ನು ಮರೆತು ಹೋಗಿದ್ದಾರೆ. ಇದೊಂದು ನಾಟಕ ಆಗಿದೆ ಎಂದು ಹೇಳುತ್ತಾರೆ. ಆದರೆ ಇದರ ಆಯಸ್ಸು ಲಕ್ಷಾಂತರ ಸಾವಿರಾರು ವರ್ಷ ಎಂದು ಬಿಡುತ್ತಾರೆ. ತಂದೆ ತಿಳಿಸುತ್ತಾರೆ, ರಾವಣ ನಿಮ್ಮನ್ನು ಎಷ್ಟೊಂದು ಅಂಧ ಅಂದರೆ ಜ್ಞಾನ ನಯನಹೀನರನ್ನಾಗಿ ಮಾಡಿಬಿಟ್ಟಿದ್ದಾನೆ. ಈಗ ತಂದೆ ಎಲ್ಲ ವಿಚಾರಗಳನ್ನು ತಿಳಿಸುತ್ತಿದ್ದಾರೆ. ತಂದೆಗಷ್ಟೇ ಜ್ಞಾನದ ಸಾಗರ ಎನ್ನುತ್ತಾರೆ. ಇದರ ಅರ್ಥ ಪ್ರತಿಯೊಬ್ಬರ ಅಂತರಾಳವನ್ನು ತಿಳಿದುಕೊಂಡಿರುವವರಾಗಿದ್ದಾರೆ ಎಂದಲ್ಲ. ಅವರಂತೂ ರಿದ್ಧಿ ಸಿದ್ಧಿಯನ್ನು ಕಲಿತಿರುತ್ತಾರೆ. ಅವರು ನಿಮ್ಮ ಮನದ ವಿಚಾರಗಳನ್ನು ತಿಳಿಸಿಬಿಡುತ್ತಾರೆ. ನಾಲೆಜ್ಫುಲ್ನ ಅರ್ಥ ಇದಲ್ಲ. ಇದಂತೂ ತಂದೆಯದ್ದೇ ಮಹಿಮೆ ಆಗಿದೆ. ಅವರು ಜ್ಞಾನದ ಸಾಗರ, ಆನಂದದ ಸಾಗರನಾಗಿದ್ದಾರೆ. ಮನುಷ್ಯನಂತೂ ಅವರು ಅಂತರ್ಯಾಮಿ ಎಂದು ಬಿಡುತ್ತಾರೆ. ಈಗ ನೀವು ಮಕ್ಕಳು ತಿಳಿಯುತ್ತೀರಿ, ಅವರಂತೂ ಟೀಚರ್ ಆಗಿದ್ದಾರೆ, ನಮಗೆ ಓದಿಸುತ್ತಾರೆ. ಅವರು ಆತ್ಮೀಯ ತಂದೆನೂ ಆಗಿದ್ದಾರೆ, ಆತ್ಮೀಯ ಸದ್ಗುರು ಸಹ ಆಗಿದ್ದಾರೆ. ಆ ಲೌಕಿಕ ಟೀಚರ್ ಗುರು ಇರುತ್ತಾರೆ, ಅದುವೇ ಬೇರೆ ಬೇರೆ ಇರುತ್ತಾರೆ. ಮೂವರು ಒಬ್ಬರಾಗಲು ಸಾಧ್ಯವಿಲ್ಲ. ಹೆಚ್ಚು ಅಂದರೆ ಕೆಲವರು ತಂದೆ ಶಿಕ್ಷಕ ಸಹ ಆಗಿರುತ್ತಾರೆ. ಗುರು ಅಂತೂ ಆಗಲು ಸಾಧ್ಯವಿಲ್ಲ. ಅವರಂತೂ ಎಷ್ಟೇ ಆದರೂ ಮನುಷ್ಯರಾಗಿದ್ದಾರೆ. ಇಲ್ಲಂತೂ ಆ ಸುಪ್ರೀಂ ಆತ್ಮ ಪರಮಪಿತ ಪರಮಾತ್ಮ ಓದಿಸುತ್ತಾರೆ. ಆತ್ಮನನ್ನು ಪರಮಾತ್ಮ ಎನ್ನುವುದಿಲ್ಲ. ಇದನ್ನೂ ಸಹ ಯಾರೂ ತಿಳಿದಿಲ್ಲ. ಹೇಳುತ್ತಾರೆ, ಪರಮಾತ್ಮ ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದಾಗ ಸಾಕು ನಿಲ್ಲಿಸು, ಸಾಕು ನಿಲ್ಲಿಸು, ನಾನು ಇಷ್ಟೊಂದು ತೇಜೋಮಯವನ್ನು ಸಹನೆ ಮಾಡಲು ಸಾಧ್ಯವಿಲ್ಲ ಎಂದನು. ಇದೇನೆಲ್ಲವನ್ನೂ ಕೇಳಿದ್ದಾರೋ ಪರಮಾತ್ಮ ಇಷ್ಟೊಂದು ತೇಜೋಮಯ ಆಗಿದ್ದಾನೆ ಎಂದು ತಿಳಿಯುತ್ತಾರೆ. ಮೊದಲು ಬಾಬಾರವರ ಬಳಿ ಬರುತ್ತಿದ್ದರು, ಆಗ ಸಾಕ್ಷಾತ್ಕಾರದಲ್ಲೇ ಹೊರಟು ಹೋಗುತ್ತಿದ್ದರು. ಸಾಕು ನಿಲ್ಲಿಸು, ಬಹಳ ತೇಜೋಮಯ ಆಗಿರುವೆ, ನಾನು ಸಹನೆ ಮಾಡಲು ಸಾಧ್ಯವಿಲ್ಲ ಎನ್ನುತ್ತಿದ್ದರು. ಏನನ್ನೂ ಕೇಳಿದ್ದಾರೋ ಬುದ್ಧಿಯಲ್ಲಿ ಅದೇ ಭಾವನೆ ಇರುತ್ತದೆ.
ತಂದೆ ಹೇಳುತ್ತಾರೆ, ಯಾರು ಯಾವ ಭಾವನೆಯಿಂದ ನೆನಪು ಮಾಡುತ್ತಾರೆ, ನಾನು ಅವರ ಭಾವನೆಯನ್ನು ಪೂರ್ಣ ಮಾಡುವೆ. ಕೆಲವರು ಗಣೇಶನ ಪೂಜಾರಿ ಆಗಿರುತ್ತಾರೆ. ಆಗ ಅವರಿಗೆ ಗಣೇಶನ ಸಾಕ್ಷಾತ್ಕಾರ ಮಾಡಿಸುವೆ. ಸಾಕ್ಷಾತ್ಕಾರ ಆಗುವುದರಿಂದ ತಿಳಿಯುತ್ತಾರೆ, ಸಾಕು, ಮುಕ್ತಿಧಾಮಕ್ಕೆ ತಲುಪಿದೆವು ಎಂದು. ಆದರೆ ಇಲ್ಲ, ಮುಕ್ತಿಧಾಮಕ್ಕೆ ಯಾರೂ ಹೋಗಲು ಸಾಧ್ಯವಿಲ್ಲ. ನಾರದನದ್ದೂ ಉದಾಹರಣೆ ಇದೆ. ಶಿರೋಮಣಿ ಭಕ್ತ ಎಂದು ಆತನ ಗಾಯನವಿದೆ. ಆತ ಕೇಳಿದ, ನಾನು ಲಕ್ಷ್ಮಿಯನ್ನು ವರಿಸಲು ಸಾಧ್ಯವೇ ಎಂದು. ಆಗ ನಿನ್ನ ಮುಖವನ್ನಂತೂ ನೋಡಿಕೋ ಎನ್ನಲಾಯಿತು. ಭಕ್ತ ಮಾಲೆ ಸಹ ಇರುತ್ತದೆ. ಸ್ತ್ರೀಯರಲ್ಲಿ ಮೀರಾ ಹಾಗೂ ಪುರುಷರಲ್ಲಿ ನಾರದನದ್ದು ಮುಖ್ಯವಾಗಿ ಗಾಯನವಿದೆ. ಇಲ್ಲಿ ನಂತರ ಜ್ಞಾನದಲ್ಲಿ ಮುಖ್ಯವಾಗಿ ಶಿರೋಮಣಿ ಸರಸ್ವತಿ ಆಗಿದ್ದಾರೆ. ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ತಂದೆ ತಿಳಿಸುತ್ತಾರೆ, ಮಾಯೆಯಿಂದ ಬಹಳ ಎಚ್ಚರಿಕೆಯಿಂದಿರಬೇಕು. ಮಾಯೆ ಆ ರೀತಿ ಉಲ್ಟಾ ಕೆಲಸ ಮಾಡಿಸಿಬಿಡುತ್ತದೆ. ನಂತರ ಅಂತ್ಯದಲ್ಲಿ ಬಹಳ ಅಳಬೇಕು, ಪರಿತಪಿಸಬೇಕಾಗುತ್ತದೆ. ಭಗವಂತ ಬಂದಿದ್ದರೂ ಹಾಗೂ ನಾವು ಆಸ್ತಿಯನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ ಎಂದು. ನಂತರ ಪ್ರಜೆಯಲ್ಲಿಯೂ ಹೋಗಿ ದಾಸದಾಸಿಯರಾಗುತ್ತಾರೆ. ಕಡೆಗೆ ವಿದ್ಯೆಯಂತೂ ಪೂರ್ಣವಾಗುತ್ತದೆ. ನಂತರ ಬಹಳ ಪರಿತಪಿಸಬೇಕಾಗುತ್ತದೆ. ಆದ್ದರಿಂದ ತಂದೆ ಮೊದಲಿನಿಂದಲೇ ತಿಳಿಸಿಬಿಡುತ್ತಾರೆ, ನಂತರದಲ್ಲಿ ಪಶ್ಚಾತ್ತಾಪ ಪಡಬೇಡಿ ಎಂದು. ಎಷ್ಟು ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಿ, ಆಗ ಯೋಗ ಅಗ್ನಿಯಿಂದ ಪಾಪ ಭಸ್ಮವಾಗುತ್ತದೆ. ಆತ್ಮ ಸತೋಪ್ರಧಾನವಾಗಿತ್ತು. ನಂತರ ಅದರಲ್ಲಿ ಮಿಶ್ರಣ ಸೇರುತ್ತಾ ಸೇರುತ್ತಾ ತಮೋಪ್ರಧಾನ ಆಗಿದೆ. ಗೋಲ್ಡನ್, ಸಿಲ್ವರ್, ಕಾಪರ್, ಐರನ್ ಹೆಸರು ಸಹ ಇದೆ. ಈಗ ಐರನ್ ಏಜ್ನಿಂದ ಪುನಃ ನೀವು ಗೋಲ್ಡನ್ ಏಜ್ಗೆ ಹೋಗಬೇಕು. ಪವಿತ್ರ ಆಗದ ಹೊರತು ಆತ್ಮಗಳು ಹೋಗಲು ಸಾಧ್ಯವಿಲ್ಲ. ಸತ್ಯುಗದಲ್ಲಿ ಪವಿತ್ರತೆಯೇ ಇತ್ತು. ಆಗ ಶಾಂತಿ ಸಂಪತ್ತು ಸಹ ಇತ್ತು. ಇಲ್ಲಿ ಪವಿತ್ರತೆಯೇ ಇಲ್ಲ, ಆದ್ದರಿಂದ ಶಾಂತಿ ಸಂಪತ್ತು ಸಹ ಇಲ್ಲ. ಹಗಲು ರಾತ್ರಿಯ ಅಂತರ ಇದೆ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಈ ಬಾಲ್ಯತನದ ದಿನವನ್ನು ಮರೆಯದಿರಿ. ತಂದೆ ದತ್ತು ಮಾಡಿಕೊಂಡಿದ್ದಾರಲ್ಲವೇ? ಬ್ರಹ್ಮನ ಮೂಲಕ ದತ್ತು ಮಾಡಿಕೊಳ್ಳುತ್ತಾರೆ. ಇದು ದತ್ತು ಮಾಡಿಕೊಳ್ಳುವುದಾಗಿದೆ. ಪತ್ನಿಯನ್ನು ದತ್ತು ಮಾಡಿಕೊಳ್ಳಲಾಗುತ್ತದೆ. ಉಳಿದಂತೆ ಮಕ್ಕಳನ್ನು ನಂತರ ರಚಿಸಲಾಗುತ್ತದೆ. ಪತ್ನಿಗೆ ರಚನೆ ಎನ್ನುವುದಿಲ್ಲ.
ಈ ತಂದೆ ಸಹ ದತ್ತು ಮಾಡಿಕೊಳ್ಳುತ್ತಾರೆ. ನೀವು ನನ್ನ ಅದೇ ಮಕ್ಕಳಾಗಿದ್ದೀರಿ. ಕಲ್ಪದ ಮೊದಲು ನಿಮ್ಮನ್ನು ದತ್ತು ಮಾಡಿಕೊಳ್ಳಲಾಗಿತ್ತು. ದತ್ತು ಮಕ್ಕಳಿಗಷ್ಟೇ ತಂದೆಯಿಂದ ಆಸ್ತಿ ಸಿಗುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಿಂದ ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿ ಸಿಗುತ್ತದೆ. ಅವರು ಭಗವಂತನೇ ಆಗಿದ್ದಾರೆ. ನಂತರ ಸೆಕೆಂಡ್ ನಂಬರ್ನಲ್ಲಿ ಸತ್ಯುಗದ ಮಾಲೀಕ ಲಕ್ಷ್ಮೀನಾರಾಯಣರಿದ್ದಾರೆ. ಈಗ ನೀವು ಸತ್ಯುಗದ ಮಾಲೀಕರಾಗುತ್ತಿದ್ದೀರಿ. ಈಗ ಸಂಪೂರ್ಣರಾಗಿಲ್ಲ, ಆಗುತ್ತಿದ್ದೀರಿ. ಪಾವನರಾಗಿ ಪಾವನ ಮಾಡುವುದು ಇದೇ ಸತ್ಯ ಆತ್ಮೀಯ ಸೇವೆ ಆಗಿದೆ. ನೀವೀಗ ಆತ್ಮೀಯ ಸೇವೆಯನ್ನು ಮಾಡುತ್ತೀರಿ. ಆದ್ದರಿಂದ ನೀವು ಬಹಳ ಶ್ರೇಷ್ಠರಾಗಿದ್ದೀರಿ. ಶಿವಬಾಬಾ ಪತಿತರನ್ನು ಪಾವನ ಮಾಡುತ್ತಾರೆ. ನೀವು ಸಹ ಪಾವನ ಮಾಡುತ್ತೀರಿ. ರಾವಣ ಎಷ್ಟು ತುಚ್ಛ ಬುದ್ಧಿಯನ್ನಾಗಿ ಮಾಡಿಬಿಟ್ಟಿದ್ದಾನೆ. ಈಗ ತಂದೆ ಪುನಃ ಯೋಗ್ಯರನ್ನಾಗಿ ಮಾಡಿ ವಿಶ್ವದ ಮಾಲೀಕ ಮಾಡುತ್ತಾರೆ. ಅಂತಹ ತಂದೆಯನ್ನು ನಂತರ ಕಲ್ಲು ಮಣ್ಣಿನಲ್ಲಿ ಹೇಗೆ ಎನ್ನಲು ಸಾಧ್ಯವಿದೆ? ತಂದೆ ಹೇಳುತ್ತಾರೆ, ಈ ಆಟ ಮಾಡಲಾಗಿದೆ. ಕಲ್ಪದ ನಂತರ ಪುನಃ ಇದೇ ರೀತಿಯಾಗುತ್ತದೆ. ಈಗ ಡ್ರಾಮಾದ ಪ್ಲಾನ್ ಅನುಸಾರವಾಗಿ ನಿಮಗೆ ತಿಳಿಸಲು ನಾನು ಬಂದಿದ್ದೇನೆ. ಇದರಲ್ಲಿ ಸ್ವಲ್ಪನೂ ವ್ಯತ್ಯಾಸ ಬರುವುದಿಲ್ಲ. ತಂದೆ ಒಂದು ಕ್ಷಣ ಸಹ ತಡ ಮಾಡುವುದಿಲ್ಲ. ಹೇಗೆ ಬಾಬಾರವರ ಅವತರಣೆ ಆಗುತ್ತದೆ, ಅದೇ ರೀತಿ ನೀವು ಮಕ್ಕಳದ್ದೂ ಸಹ ಪುನರ್ ಅವತರಣೆ ಆಗುತ್ತದೆ. ನೀವು ಅವತರಿತರಾಗಿದ್ದೀರಿ. ಆತ್ಮ ಇಲ್ಲಿ ಬಂದು ಪುನಃ ಸಾಕಾರದಲ್ಲಿ ಪಾತ್ರವನ್ನು ಅಭಿನಯಿಸುತ್ತದೆ. ಇದಕ್ಕೆ ಅವತಾರ ಎನ್ನುತ್ತಾರೆ. ಮೇಲಿಂದ ಕೆಳಗೆ ಪಾತ್ರ ಅಭಿನಯಿಸಲು ಬಂದಿದೆ. ತಂದೆಯದ್ದೂ ಸಹ ದಿವ್ಯ ಅಲೌಕಿಕ ಜನ್ಮ ಆಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ಈ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಇದು ನನ್ನ ನಿಗದಿತ ತನು ಆಗಿದೆ. ಇದು ಬಹಳ ದೊಡ್ಡ ವಂಡರ್ಫುಲ್ ಆಟ ಆಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬರ ಪಾತ್ರ ನಿಗದಿ ಆಗಿದೆ. ಅದನ್ನು ಅಭಿನಯಿಸುತ್ತಲೇ ಇರುತ್ತಾರೆ. 21 ಜನ್ಮಗಳ ಪಾತ್ರ ಪುನಃ ಇದೇ ರೀತಿಯೇ ಅಭಿನಯಿಸುತ್ತಾರೆ. ನಿಮಗೆ ಕ್ಲಿಯರ್ ಜ್ಞಾನ ಸಿಕ್ಕಿದೆ. ಅದುವೇ ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ಬಾಬಾ ಮಹಾರಥಿಯರ ಮಹಿಮೆಯನ್ನು ಮಾಡುತ್ತಾರಲ್ಲವೇ? ಇದೇನು ತೋರಿಸಿದ್ದಾರೆ? ಪಾಂಡವರು ಹಾಗೂ ಕೌರವರ ಯುದ್ಧ ನಡೆದಿದೆ. ಇದೆಲ್ಲ ಮಾರ್ಪಾಟಿನ ವಿಚಾರಗಳಾಗಿವೆ. ಈಗ ನೀವು ತಿಳಿಯುತ್ತೀರಿ, ಅವರು ಶಾರೀರಿಕ ಡಬಲ್ ಹಿಂಸಕರಾಗಿದ್ದಾರೆ. ನೀವು ಆತ್ಮೀಯ ಡಬಲ್ ಅಹಿಂಸಕರಾಗಿದ್ದೀರಿ. ಚಕ್ರಾಧಿಪತ್ಯವನ್ನು ತೆಗೆದುಕೊಳ್ಳಲು ನೀವು ಹೇಗೆ ಕುಳಿತುಕೊಂಡಿದ್ದೀರಿ ನೋಡಿ.
ತಿಳಿದುಕೊಂಡಿದ್ದೀರಿ, ತಂದೆಯ ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ. ಇದೇ ಚಿಂತೆ ಹಿಡಿದಿದೆ. ಶ್ರಮ ಎಲ್ಲವೂ ನೆನಪು ಮಾಡುವುದರಲ್ಲಿಯೇ ಇದೆ. ಆದ್ದರಿಂದ ಭಾರತದ ಪ್ರಾಚೀನ ಯೋಗದ ಗಾಯನವಿದೆ. ಆ ಹೊರದೇಶದವರೂ ಸಹ ಈ ಭಾರತದ ಪ್ರಾಚೀನ ಯೋಗವನ್ನು ಕಲಿಯಲು ಬಯಸುತ್ತಾರೆ. ಸನ್ಯಾಸಿ ಜನರು ನಮಗೆ ಯೋಗವನ್ನು ಕಲಿಸುತ್ತಾರೆಂದು ತಿಳಿಯುತ್ತಾರೆ. ವಾಸ್ತವದಲ್ಲಿ ಅವರು ಏನನ್ನೂ ಕಲಿಸುವುದಿಲ್ಲ. ಅವರುಗಳ ಸನ್ಯಾಸ ಹಠಯೋಗದ್ದೇ ಆಗಿದೆ. ನೀವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಶುರುವಿನಿಂದಲೇ ನಿಮ್ಮ ಕಿಂಗ್ಡಮ್ ಇತ್ತು, ಈಗ ಅಂತ್ಯ ಆಗಿದೆ. ಈಗಂತೂ ಪಂಚಾಯಿತಿ ರಾಜ್ಯ ಆಗಿದೆ. ಜಗತ್ತಿನಲ್ಲಿ ಅಂಧಕಾರ ಅಂತೂ ಬಹಳ ಇದೆ. ನೀವು ತಿಳಿಯುತ್ತೀರಿ, ಈಗಂತೂ ರಕ್ತದೋಕುಳಿಯ ಆಟ ಆಗುವುದಿದೆ. ಈ ಒಂದು ಆಟವನ್ನು ತೋರಿಸುತ್ತಾರೆ. ಇದಂತೂ ಬೇಹದ್ನ ವಿಚಾರ ಆಗಿದೆ. ಎಷ್ಟೊಂದು ಕೊಲೆ ಆಗುತ್ತದೆ, ಪ್ರಾಕೃತಿಕ ವಿಕೋಪ ಆಗುತ್ತದೆ, ಎಲ್ಲರ ಮೃತ್ಯು ಆಗುತ್ತೆ. ಇದಕ್ಕೆ ರಕ್ತದೋಕುಳಿಯ ಆಟ ಎನ್ನುತ್ತಾರೆ. ಇದನ್ನು ನೋಡಲು ಬಹಳ ಧೈರ್ಯ ಬೇಕು. ಪುಕ್ಕುಲರಂತೂ ತಕ್ಷಣ ಪ್ರಜ್ಞಾಹೀನರಾಗುತ್ತಾರೆ. ಇದರಲ್ಲಿ ಧೈರ್ಯ ಬಹಳ ಬೇಕು. ನೀವಂತೂ ಶಿವಶಕ್ತಿಯರಾಗಿದ್ದೀರಲ್ಲವೇ? ಶಿವಬಾಬಾ ಸರ್ವಶಕ್ತಿವಂತನಾಗಿದ್ದಾರೆ. ನಾವು ಅವರಿಂದ ಶಕ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ಪತಿತರಿಂದ ಪಾವನ ಆಗುವ ಯುಕ್ತಿಯನ್ನು ತಂದೆನೇ ತಿಳಿಸುತ್ತಾರೆ. ತಂದೆ ಪೂರ್ಣ ಸಿಂಪಲ್ ಸಲಹೆ ಕೊಡುತ್ತಾರೆ. ಮಕ್ಕಳೇ, ನೀವು ಸತೋಪ್ರಧಾನವಾಗಿದ್ದೀರಿ, ಈಗ ತಮೋಪ್ರಧಾನವಾಗಿದ್ದೀರಿ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನೀವು ಪತಿತರಿಂದ ಪಾವನ ಸತೋಪ್ರಧಾನರಾಗುತ್ತೀರಿ. ಆತ್ಮ ತಂದೆಯೊಂದಿಗೆ ಯೋಗ ಬೆಳೆಸಬೇಕು, ಆಗ ಪಾಪ ಭಸ್ಮವಾಗುತ್ತದೆ. ತಂದೆನೇ ಅಥಾರಿಟಿ ಆಗಿದ್ದಾರೆ. ಚಿತ್ರಗಳಲ್ಲಿ ತೋರಿಸುತ್ತಾರೆ, ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದನು. ಅವರ ಮೂಲಕ ಕುಳಿತು ಎಲ್ಲ ಶಾಸ್ತ್ರಗಳು ವೇದಗಳ ರಹಸ್ಯವನ್ನು ತಿಳಿಸಿದ್ದಾರೆ. ಈಗ ನೀವು ತಿಳಿದಿದ್ದೀರಿ, ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ ಆಗುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಮಾಡುತ್ತಾರೆ. ನಂತರ ಯಾವ ಸ್ಥಾಪನೆ ಆಗಿದೆ ಅದರ ಪಾಲನೆಯನ್ನೂ ಸಹ ಖಂಡಿತ ಮಾಡುತ್ತಾರಲ್ಲವೇ? ಇದನ್ನೆಲ್ಲ ಚೆನ್ನಾಗಿ ತಿಳಿಯಬೇಕಾಗುತ್ತದೆ. ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ ಅವರಿಗೆ ಈ ಆಲೋಚನೆ ಇರುತ್ತದೆ, ಈ ಆತ್ಮೀಯ ಜ್ಞಾನ ಹೇಗೆ ಎಲ್ಲರಿಗೂ ಸಿಗಬಹುದು ಎಂದು.
ನಮ್ಮ ಬಳಿ ಧನ ಇದೆ ಎಂದರೆ ಸೆಂಟರ್ಸನ್ನು ಏಕೆ ತೆರೆಯಬಾರದು? ತಂದೆ ಹೇಳುತ್ತಾರೆ, ಸರಿ, ಬಾಡಿಗೆಗೆ ಮನೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿಯನ್ನು ತೆರೆಯಿರಿ. ಯೋಗದಿಂದ ಮುಕ್ತಿ, ಜ್ಞಾನದಿಂದ ಜೀವನ್ಮುಕ್ತಿ ಇದೆ. ಎರಡು ಆಸ್ತಿ ಸಿಗುತ್ತದೆ. ಇದರಲ್ಲಿ ಕೇವಲ 3 ಹೆಜ್ಜೆಯ ಪೃಥ್ವಿ ಬೇಕು, ಬೇರೇನೂ ಅಲ್ಲ. ಗಾಡ್ ಫಾದರ್ಲಿ ಯೂನಿವರ್ಸಿಟಿಯನ್ನು ತೆರೆಯಿರಿ. ವಿಶ್ವವಿದ್ಯಾಲಯ ಅಥವಾ ಯೂನಿವರ್ಸಿಟಿ ವಿಚಾರ ಅಂತೂ ಒಂದೇ ಆಗಿದೆ. ಇದು ಮನುಷ್ಯನಿಂದ ದೇವತೆಯಾಗುವ ಎಷ್ಟೊಂದು ದೊಡ್ಡ ಯೂನಿವರ್ಸಿಟಿ ಆಗಿದೆ. ನಿಮ್ಮ ಖರ್ಚು ಹೇಗೆ ನಡೆಯುತ್ತದೆ ಎಂದು ಕೇಳುತ್ತಾರೆ. ಅರೆ, ಬಿಕೆಯ ತಂದೆಗಂತೂ ಎಷ್ಟೊಂದು ಮಕ್ಕಳಿದ್ದಾರೆ, ನೀವು ಕೇಳಲು ಬಂದಿದ್ದೀರಿ. ನೋಡಿ, ಬೋರ್ಡ್ನಲ್ಲಿ ಏನೆಂದು ಬರೆದಿದೆ. ಬಹಳ ವಂಡರ್ಫುಲ್ ಜ್ಞಾನ ಆಗಿದೆ. ತಂದೆ ಸಹ ವಂಡರ್ಫುಲ್ ಅಲ್ಲವೇ? ನೀವು ವಿಶ್ವದ ಮಾಲೀಕ ಹೇಗೆ ಆಗುತ್ತೀರಿ? ಶಿವಬಾಬಾರವರಿಗೆ ಶ್ರೀ ಶ್ರೀ ಎನ್ನುತ್ತಾರೆ, ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರಲ್ಲವೇ? ಲಕ್ಷ್ಮೀನಾರಾಯಣರಿಗೆ ಶ್ರೀ ಲಕ್ಷ್ಮೀ ಶ್ರೀನಾರಾಯಣ ಎನ್ನುತ್ತಾರೆ. ಇದೆಲ್ಲ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುವ ವಿಚಾರಗಳಾಗಿವೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಇದು ಸತ್ಯ ಸತ್ಯ ಅಮರ ಕಥೆಯಾಗಿದೆ. ಕೇವಲ ಒಬ್ಬ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿಲ್ಲ. ಎಷ್ಟೊಂದು ಮನುಷ್ಯ ಅಮರನಾಥಕ್ಕೆ ಹೋಗುತ್ತಾರೆ. ನೀವು ಮಕ್ಕಳು ತಂದೆಯ ಬಳಿ ರಿಫ್ರೆಶ್ ಆಗಲು ಬಂದಿದ್ದೀರಿ. ನಂತರ ಎಲ್ಲರಿಗೂ ತಿಳಿಸಬೇಕು, ಹೋಗಿ ರಿಫ್ರೆಶ್ ಮಾಡಿಕೊಳ್ಳಬೇಕು, ಸೆಂಟರ್ ತೆರೆಯಬೇಕು. ತಂದೆ ಹೇಳುತ್ತಾರೆ, ಕೇವಲ 3 ಹೆಜ್ಜೆ ಭೂಮಿಯನ್ನು ತೆಗೆದುಕೊಂಡು ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿಯನ್ನು ತೆರೆಯುತ್ತಾ ಸಾಗಿ. ಆಗ ಅನೇಕರ ಕಲ್ಯಾಣವಾಗುತ್ತದೆ. ಇದರಲ್ಲಿ ಖರ್ಚಂತೂ ಏನೂ ಇಲ್ಲ. ಆರೋಗ್ಯ, ಐಶ್ವರ್ಯ ಹಾಗೂ ಸಂತೋಷ ಒಂದು ಕ್ಷಣದಲ್ಲಿ ಸಿಗುತ್ತದೆ. ಮಗು ಜನ್ಮ ಪಡೆಯಿತು ಹಾಗೂ ವಾರಸುದಾರರಾದ ನಿಮಗೂ ಸಹ ನಿಶ್ಚಯ ಆಯಿತು ಹಾಗೂ ವಿಶ್ವದ ಮಾಲೀಕರಾದಿರಿ. ನಂತರ ಪುರುಷಾರ್ಥದ ಮೇಲೆ ಆಧಾರವಿದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ.
1. ಅಂತಿಮ ರಕ್ತದೋಕುಳಿಯ ಆಟವನ್ನು ನೋಡಲು ಬಹಳ ಬಹಳ ನಿರ್ಭಯ ಶಿವಶಕ್ತಿ ಆಗಬೇಕು. ಸರ್ವಶಕ್ತಿವಂತ ತಂದೆಯ ನೆನಪಿನಿಂದ ಶಕ್ತಿಯನ್ನು ತೆಗೆದುಕೊಳ್ಳಬೇಕು. 2. ಪಾವನರಾಗಿ ಪಾವನ ಮಾಡುವ ಆತ್ಮೀಯ ಸತ್ಯ ಸೇವೆ ಮಾಡಬೇಕು. ಡಬಲ್ ಅಹಿಂಸಕರಾಗಬೇಕು. ಅಂಧರ ಊರುಗೋಲು ಆಗಿ ಎಲ್ಲರಿಗೂ ಮನೆಯ ದಾರಿಯನ್ನು ತಿಳಿಸಬೇಕು. ವರದಾನ: ನಾನು ಹಾಗೂ ನನ್ನತನವನ್ನು ಸಮಾಪ್ತಿ ಮಾಡಿ ಸಮಾನತೆ ಹಾಗೂ ಸಂಪೂರ್ಣತೆಯ ಅನುಭವ ಮಾಡುವಂತಹ ಸತ್ಯ ತ್ಯಾಗಿ ಆಗಿರಿ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಸಂಕಲ್ಪದಲ್ಲಿ ಬಾಬಾ ಬಾಬಾ ಎಂಬುದು ನೆನಪಿರಲಿ. ನನ್ನತನ ಸಮಾಪ್ತಿಯಾಗಲಿ. ನಾನು ಎಂಬುದು ಇಲ್ಲದಿರುವಾಗ ನನ್ನದೂ ಸಹ ಇಲ್ಲ. ನನ್ನ ಸ್ವಭಾವ, ನನ್ನ ಸಂಸ್ಕಾರ, ನನ್ನ ನೇಚರ್, ನನ್ನ ಕೆಲಸ ಅಥವಾ ಡ್ಯೂಟಿ, ನನ್ನ ಹೆಸರು, ನನ್ನ ಗೌರವ ಇತ್ಯಾದಿ. ಯಾವಾಗ ಈ ನಾನು ಹಾಗೂ ನನ್ನತನ ಸಮಾಪ್ತಿ ಆಗುತ್ತದೆ, ಆಗ ಇದೇ ಸಮಾನತೆ ಹಾಗೂ ಸಂಪೂರ್ಣತೆ ಆಗಿದೆ. ಈ ನಾನು ಹಾಗೂ ನನ್ನತನದ ತ್ಯಾಗವೇ ಅತ್ಯಂತ ದೊಡ್ಡ ಸೂಕ್ಷ್ಮ ತ್ಯಾಗ ಆಗಿದೆ. ಈ ನನ್ನತನದ ಅಶ್ವವನ್ನು ಅಶ್ವಮೇಧ ಯಜ್ಞದಲ್ಲಿ ಸ್ವಾಹ ಮಾಡಿ. ಆಗ ಅಂತಿಮ ಆಹುತಿ ಆಗುತ್ತದೆ ಹಾಗೂ ವಿಜಯದ ನಗಾರಿ ಬಾರಿಸುತ್ತದೆ. ಸ್ಲೋಗನ್: ಆಗಲಿ ಎಂದು ಸಹಯೋಗದ ಕೈ ಚಾಚುವುದು ಅಂದರೆ ಆಶೀರ್ವಾದಗಳ ಮಾಲೆಯನ್ನು ಧರಿಸುವುದಾಗಿದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಯಾವಾಗ ನಿರಂತರ ಏಕರಸ ಸ್ಥಿತಿಯಲ್ಲಿ ಸ್ಥಿತರಿರುವ ಅಭ್ಯಾಸವಾಗುತ್ತದೆ, ಆಗ ಮನಸ್ಸಿನ ಮೂಲಕ ಸಕಾಶ್ ಕೊಡಬಹುದು. ಇದಕ್ಕಾಗಿ ಮೊದಲು ವ್ಯರ್ಥ ಸಂಕಲ್ಪಗಳನ್ನು ಶುದ್ಧ ಸಂಕಲ್ಪಗಳಲ್ಲಿ ಪರಿವರ್ತನೆ ಮಾಡಿ. ನಂತರ ಮಾಯೆಯ ಮೂಲಕ ಬರುವಂತಹ ಅನೇಕ ಪ್ರಕಾರದ ವಿಘ್ನಗಳನ್ನು ಈಶ್ವರೀಯ ಪ್ರೀತಿಯ ಆಧಾರದಿಂದ ಸಮಾಪ್ತಿ ಮಾಡಿ. ಒಬ್ಬ ತಂದೆ ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂಬ ಈ ಪಾಠದ ಮೂಲಕ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಓಂ ಶಾಂತಿ.